ಸಿಎಂ ಸಿದ್ದರಾಮಯ್ಯನವರು ತಮ್ಮ ವೃತ್ತಿ ಜೀವನದ ಹದಿನಾರನೇ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಹದಿನಾರನೇ ಬಜೆಟ್ ಮಂಡಿಸಿದ ಮತ್ತೊಬ್ಬ ರಾಜಕಾರಣಿ ರಾಜ್ಯದಲ್ಲಿಲ್ಲ. ಈ ಸರ್ಕಾರದಲ್ಲಿ ಎರಡನೇ ಬಜೆಟ್ ಇದು ಸಿದ್ದರಾಮಯ್ಯನವರು. ಈ ಬಜೆಟ್ನಲ್ಲಿ ರಾಜ್ಯದ ಜನರಿಗೆ ಏನ್ ಸಿಕ್ಕಿದೆ? ನಾಲ್ಕು ಲಕ್ಷ ಕೋಟಿಗೂ ಮೀರಿದ ಬಜೆಟ್ ಅನ್ನ ಸಿಎಂ ಸಿದ್ದರಾಮಯ್ಯ ಇವತ್ತು ಮಂಡನೆ ಮಾಡಿದ್ದಾರೆ. ನಾಲ್ಕು ಲಕ್ಷ ಕೋಟಿಯನ್ನ ಮೀರಿದೆ ರಾಜ್ಯದ ಈ ವರ್ಷದ ಬಜೆಟ್. ಸಿದ್ದರಾಮಯ್ಯನವರ ನಾಲ್ಕು ಲಕ್ಷ ಕೋಟಿ ಮೀರಿದ ಈ ಬಜೆಟ್ನಲ್ಲಿ ಸಾಲದ ಪ್ರಮಾಣ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಇದೆ. ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲದೊಂದಿಗೆ ನಾಲ್ಕು ಲಕ್ಷ ಕೋಟಿ ಮೀರಿದ ಬಜೆಟ್ ಅನ್ನ ಸಿಎಂ ಸಿದ್ದರಾಮಯ್ಯ ಇವತ್ತು ಮಂಡನೆ ಮಾಡಿದ್ದಾರೆ. ಹಾಗಿದ್ರೆ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ರಾಜ್ಯದ ಜನರಿಗೆ ಏನ್ ಸಿಕ್ಕಿದೆ, ಏನ್ ಕೊಟ್ಟಿದ್ದಾರೆ, ಏನ್ ಬಿಟ್ಟಿದ್ದಾರೆ? ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿಯಷ್ಟು ಸಾಲ ಈ ಬಜೆಟ್ನಲ್ಲಿ. ಇದೇ ಬಜೆಟ್ ಅನ್ನ ಮುಂದಾಗಿಟ್ಕೊಂಡು ಬಿಜೆಪಿ, ಜೆ ಡಿ ಎಸ್ ಸಿದ್ದರಾಮಯ್ಯನವರನ್ನ ಟೀಕೆ ಮಾಡ್ತಾ ಇದೆ, ಇದು ಸಾಲದ ಬಜೆಟ್ ಅಂತ. ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಗಳಿಗೆ ಭರಪೂರ ಅನುದಾನವನ್ನ ಕೊಡಲಾಗಿದೆ. ಐದು ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಪ್ರಾಮಿಸ್ ಮಾಡಿದ್ದು ರಾಜ್ಯದ ಜನರಿಗೆ. ಐದು ಗ್ಯಾರಂಟಿ ಯೋಜನೆಗಳಿಗೆ ಈ ಬಜೆಟ್ನಲ್ಲೂ ಕೂಡ ಭರಪೂರ ಹಣವನ್ನ ಮೀಸಲಿಡಲಾಗಿದೆ. ಬಿಜೆಪಿ ಮತ್ತು ಜೆ ಡಿ ಎಸ್ ಆರೋಪ ಮಾಡ್ತಾ ಇರೋದು ಇದು ಮುಸ್ಲಿಮರ ಬಜೆಟ್ ಅಂತ ಬಿಜೆಪಿ ನೇರವಾಗಿ ಆರೋಪ ಮಾಡ್ತಾ ಇದೆ. ಒಟ್ಟಾರೆ ಈ ಬಜೆಟ್ನ ಗಾತ್ರ ಎಷ್ಟು ಅನ್ನೋದು ನೋಡೋದಾದ್ರೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ. ಕಳೆದ ಬಾರಿಯ ಬಜೆಟ್ನ ಗಾತ್ರ ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಆದ್ರೆ ಈ ಬಾರಿ ನಾಲ್ಕು ಲಕ್ಷ ಕೋಟಿಯನ್ನ ದಾಟಿದೆ. ರಾಜ್ಯದಲ್ಲಿ ಇದೇ ಮೊದಲ ಬಾರಿಗೆ ಬಜೆಟ್ನ ಗಾತ್ರ ನಾಲ್ಕು ಲಕ್ಷ ಕೋಟಿಯನ್ನ ಮೀರಿದೆ. ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ಮೀರಿದಂತಹ ದೇಶದ ಕೆಲವೇ ಕೆಲವು ರಾಜ್ಯಗಳ ಸಾಲಿಗೆ ಕರ್ನಾಟಕ ಸೇರಿಕೊಂಡಿದೆ, ಆ ಹೆಮ್ಮೆ ಇದೆ. ಹಾಗಿದ್ರೆ ಇಷ್ಟು ದೊಡ್ಡ ಗಾತ್ರದ ಬಜೆಟ್ನಲ್ಲಿ ರಾಜ್ಯದ ಜನರಿಗೆ ಏನ್ ಸಿಕ್ತು ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ಕಳೆದ ಬಾರಿಯ ಬಜೆಟ್ಟು ಮತ್ತು ಈ ಬಾರಿಯ ಬಜೆಟ್ ಎರಡನ್ನೂ ಕಂಪೇರ್ ಮಾಡಿ ನೋಡಿದ್ರೆ ಏನು ವ್ಯತ್ಯಾಸ ಇದೆ ಅಂತ ನೋಡೋದಾದ್ರೆ, ಕಳೆದ ಬಾರಿ ಸಿದ್ದರಾಮಯ್ಯನವರೇ ಮಂಡಿಸಿದಂತಹ ಬಜೆಟ್ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಇತ್ತು. ಈ ಬಾರಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿಗೆ ಏರಿಕೆಯಾಗಿದೆ. ಏರಿಕೆಯಾದಂತಹ ಮೊತ್ತ ಮೂವತ್ತೆಂಟು ಸಾವಿರ ಕೋಟಿ. ಈ ಬಾರಿಯ ಬಜೆಟ್ನಲ್ಲಿ ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಮೂವತ್ತೆಂಟು ಸಾವಿರ ಕೋಟಿಯಷ್ಟು ಏರಿಕೆಯಾಗಿದೆ.
ಈಗ ಬಜೆಟ್ನ ಲೆಕ್ಕಾಚಾರವನ್ನೊಮ್ಮೆ ನೋಡೋಣ. ಒಟ್ಟಾರೆ ಬಜೆಟ್ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಇದೆ. ಇದರಲ್ಲಿ ಸಾಲದ ಪ್ರಮಾಣವೇ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಇದೆ. ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿಯಲ್ಲಿ ಸಾಲದ ಪ್ರಮಾಣ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ. ರಾಜಸ್ವ ವೆಚ್ಚ ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಕೋಟಿ ಇದೆ. ಏನ್ ರಾಜಸ್ವ ವೆಚ್ಚ ಅಂದ್ರೆ? ರಾಜಸ್ವ ವೆಚ್ಚ ಅಂದ್ರೆ ಒಂದು ಸರ್ಕಾರ ರನ್ ಆಗಬೇಕಾದ್ರೆ ಒಂದು ವರ್ಷದಲ್ಲಿ ಇಷ್ಟು ಮೊತ್ತವನ್ನ ಖರ್ಚು ಮಾಡಲೇಬೇಕು. ಅಂದ್ರೆ ರಾಜ್ಯ ಸರ್ಕಾರಿ ನೌಕರರ ಸಂಬಳ, ಸಾರಿಗೆ, ಭತ್ಯೆ, ಪಿಂಚಣಿ ಎಲ್ಲವೂ ಕೂಡ ರಾಜಸ್ವ ವೆಚ್ಚದಲ್ಲೇ ಹೋಗುತ್ತೆ. ಅಂದ್ರೆ ಗೌರ್ನಮೆಂಟ್ ದಿನನಿತ್ಯ ನಡೆಯೋದಕ್ಕೆ ಪ್ರತಿ ವರ್ಷಕ್ಕೆ ಈ ವರ್ಷದ ಬಜೆಟ್ ಅಲ್ಲಿ ಮೂರು ಲಕ್ಷದ ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ಕೋಟಿ ಬೇಕು. ಇಲಾಖೆಗಳ ನಿರ್ವಹಣೆ, ಮ್ಯಾನೇಜ್ಮೆಂಟು, ಸರ್ಕಾರಿ ಆಫೀಸ್ಗಳ ನಿರ್ವಹಣೆ, ವಾಹನಗಳ ಖರ್ಚು ಎಲ್ಲವೂ ರಾಜಸ್ವ ವೆಚ್ಚದಲ್ಲಿ ಹೋಗುತ್ತೆ. ಬಜೆಟ್ನ ಬಹುಪಾಲು ಹಣ ಸರ್ಕಾರ ರನ್ ಮಾಡೋದಕ್ಕೆ ಹೋಗುತ್ತೆ. ಬಂಡವಾಳ ವೆಚ್ಚ ಅರವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಇದೆ. ಏನು ಬಂಡವಾಳ ವೆಚ್ಚ ಅಂದ್ರೆ ಸರ್ಕಾರ ಯೋಜನೆಗಳಿಗಾಗಿ ಖರ್ಚು ಮಾಡಲು ಮೀಸಲಿಟ್ಟಂತಹ ಹಣ ಬಂಡವಾಳ ವೆಚ್ಚ. ಈ ಬಂಡವಾಳ ವೆಚ್ಚದ ಮೂಲಕ ಏನೇನು ಮಾಡುತ್ತೆ ರಾಜ್ಯ ಸರ್ಕಾರ? ರಸ್ತೆಗಳನ್ನ ಮಾಡಬಹುದು, ಅಭಿವೃದ್ಧಿ ಯೋಜನೆಗಳನ್ನ ಮಾಡಬಹುದು, ಕಟ್ಟಡಗಳನ್ನ ಕಟ್ಟಬಹುದು, ಬ್ರಿಡ್ಜ್ಗಳನ್ನ ಕಟ್ಟಬಹುದು, ವಿದ್ಯಾರ್ಥಿಗಳಿಗೆ ವೇತನವನ್ನು ಕೊಡಬಹುದು. ಯಾವುದೇ ಯೋಜನೆಗೆ ಸರ್ಕಾರದಿಂದ ಹಣ ರಿಲೀಸ್ ಆದ್ರೆ ಈ ಹಣದಲ್ಲೇ ರಿಲೀಸ್ ಆಗಬೇಕು, ಬಂಡವಾಳ ವೆಚ್ಚದಲ್ಲಿ. ರಾಜಸ್ವ ವೆಚ್ಚದಲ್ಲಿ ಸಾಧ್ಯವೇ ಇಲ್ಲ, ಅದು ಗೌರ್ನಮೆಂಟ್ ಅನ್ನ ರನ್ ಮಾಡೋದಕ್ಕೆ ಆ ಹಣ ಬೇಕು. ಒಟ್ಟಾರೆ ರಾಜ್ಯ ಬಂಡವಾಳವಾಗಿ ಖರ್ಚು ಮಾಡ್ತಾ ಇರೋದು ಅರವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಅಂದ್ರೆ ಅಭಿವೃದ್ಧಿಗೆ ಈ ಬಜೆಟ್ನಲ್ಲಿ ಮೀಸಲಿಟ್ಟಂತಹ ಹಣ ಅರವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಸಾಲದ ಮರುಪಾವತಿ, ಪ್ರತಿ ವರ್ಷ ಈ ಸರ್ಕಾರ ಇಷ್ಟು ಸಾಲ ಮಾಡ್ತು, ಆ ಸರ್ಕಾರ ಇಷ್ಟು ಸಾಲ ಮಾಡ್ತು ಅಂತ ಹೇಳ್ತಿರ್ತೀವಿ. ತೀರ್ಸೋದು ಹೇಗೆ? ಒಟ್ಟಾರೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಬಜೆಟ್ನಲ್ಲಿ ಹತ್ತಿರ ಹತ್ತಿರ ಮೂವತ್ತು ಸಾವಿರ ಕೋಟಿಯನ್ನ ಸಾಲ ಮತ್ತು ಬಡ್ಡಿಗಾಗಿ ಪಾವತಿಸಬೇಕು ರಾಜ್ಯ ಸರ್ಕಾರ. ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿಯನ್ನ ಸಾಲದ ಬಡ್ಡಿಗೆ ಪಾವತಿಸಲಾಗ್ತಾ ಇದೆ. ಬಂಡವಾಳ ವೆಚ್ಚ ಅರವತ್ತೆಂಟು ಸಾವಿರ ಕೋಟಿ ಇದೆಯಲ್ಲ, ರಾಜ್ಯದ ಅಭಿವೃದ್ಧಿಗೆ ಇದಕ್ಕಿಂತಲೂ ಹೆಚ್ಚು ದುಡ್ಡು ಬೇಕಾ ಅನ್ನುವಂತಹ ಪ್ರಶ್ನೆ ಬರಬಹುದು. ಆದರೆ ಈ ಬಂಡವಾಳ ವೆಚ್ಚ ಅರವತ್ತೆಂಟು ಸಾವಿರ ಕೋಟಿ ಇದೆಯಲ್ಲ, ಅದರಲ್ಲೇ ಗ್ಯಾರಂಟಿಗೆ ದುಡ್ಡು ಹೊಂದಿಸಬೇಕಾದಂತಹ ಅನಿವಾರ್ಯತೆಯಲ್ಲಿ ರಾಜ್ಯ ಸರ್ಕಾರ ಇದೆ. ರಾಜಸ್ವ ವೆಚ್ಚ ಮೂರು ಲಕ್ಷ ಕೋಟಿ ಮೀರಿದ್ರೂ ಅದನ್ನ ಗ್ಯಾರಂಟಿಗೆ ಬಳಸೋದಕ್ಕೆ ಸಾಧ್ಯ ಇಲ್ಲ. ಅದೆಲ್ಲವೂ ಸರ್ಕಾರವನ್ನ ದಿನನಿತ್ಯ ನಡೆಸಬೇಕು ಅಂತಂದ್ರೆ ಆ ದುಡ್ಡು ಖರ್ಚಾಗುತ್ತೆ ಇಡೀ ವರ್ಷ.
ಸಂಬಳ, ಸಾರಿಗೆ, ಮೇಂಟೆನೆನ್ಸು ಎಲ್ಲದಕ್ಕೂ ಖರ್ಚಾಗುತ್ತೆ. ನಿಮಗೆ ಸಿಗೋದು ಅರವತ್ತೆಂಟು ಸಾವಿರ ಕೋಟಿಯಲ್ಲಿ ಗ್ಯಾರಂಟಿ ಯೋಜನೆಯನ್ನೂ ಮಾಡಬೇಕು, ರಾಜ್ಯದ ಅಭಿವೃದ್ಧಿಯನ್ನೂ ಮಾಡಬೇಕು, ಶಾಸಕರಿಗೆ ಅನುದಾನವನ್ನು ಕೊಡಬೇಕು, ವಿದ್ಯಾರ್ಥಿಗಳು, ಬಡವರು, ಹಿಂದುಳಿದವರು, ದಲಿತರು ಎಲ್ಲಿಗೂ ಎಲ್ಲರಿಗೂ ಕೊಡಬೇಕಾದಂತಹ ಮೊತ್ತ ಇರೋದು ಬಂಡವಾಳ ವೆಚ್ಚ, ಅದು ಅರವತ್ತೆಂಟು ಸಾವಿರ ಕೋಟಿ. ಹಾಗಿದ್ರೆ ಟ್ಯಾಕ್ಸ್ ಕಲೆಕ್ಷನ್ ಹೇಗೆ? ರಾಜ್ಯ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿಯ ಬಜೆಟ್ಟು ಯಾವ ಮೂಲದಿಂದ ಎಷ್ಟು ಬರುತ್ತೆ? ರಾಜ್ಯದ ಒಟ್ಟಾರೆ ತೆರಿಗೆ ಎರಡು ಲಕ್ಷದ ಎಂಟು ಸಾವಿರ ಕೋಟಿ ಎಷ್ಟು ಬರುತ್ತೆ? ಕೇಂದ್ರದ ತೆರಿಗೆಯ ಪಾಲು ಐವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ. ರಾಜ್ಯದ ನಾಲ್ಕು ಲಕ್ಷ ಕೋಟಿಯ ಬಜೆಟ್ನಲ್ಲಿ ಕೇಂದ್ರದ ಐವತ್ತೊಂದು ಕೇಂದ್ರದಿಂದ ಬರುವಂತಹ ತೆರಿಗೆ ಪಾಲು, ಅದೇನು ಕೇಂದ್ರ ದುಡ್ಡಲ್ಲ, ರಾಜ್ಯದ ಜನ ಕಟ್ಟಿರುವಂತಹ ತೆರಿಗೆ ಕೇಂದ್ರ ಸರ್ಕಾರ ಸಂಗ್ರಹ ಮಾಡಿರುತ್ತೆ, ಅದನ್ನ ರಾಜ್ಯಗಳಿಗೆ ಹಂಚಿಕೆ ಮಾಡುತ್ತೆ. ಆ ರಾಜ್ಯದ ಪಾಲು ಐವತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತಾರು ಕೋಟಿ. ಕೇಂದ್ರದಿಂದ ರಾಜ್ಯಕ್ಕೆ ಬರುವಂತಹ ಅನುದಾನವನ್ನ ಹದಿನಾರು ಸಾವಿರ ಕೋಟಿ ಅಂತ ಅಂದಾಜು ಮಾಡಲಾಗಿದೆ. ಕೆಲವು ಯೋಜನೆಗಳಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸರ್ಕಾರಗಳು ಕೂಡ ಹಣವನ್ನು ಕೊಡುತ್ತವೆ. ಆ ಪ್ರಕಾರವಾಗಿ ಹದಿನಾರು ಸಾವಿರ ಕೋಟಿ ಹಣ ಬರುತ್ತೆ ಅಂತ. ತೆರಿಗೆಯೇತರ ರಾಜಸ್ವ, ತೆರಿಗೆಯೇತರವಾಗಿ ಸರ್ಕಾರಕ್ಕೆ ಬರುವಂತಹ ಇತರೆ ಆದಾಯ ಹದಿನಾರು ಸಾವಿರದ ಐದುನೂರು ಕೋಟಿ ಇದೆ. ಒಟ್ಟಾರೆ ರಾಜಸ್ವ ಸಂಗ್ರಹ ರಾಜ್ಯಕ್ಕೆ ಎರಡು ಲಕ್ಷದ ತೊಂಬತ್ತೆರಡು ಸಾವಿರದ ನಾನೂರ ಎಪ್ಪತ್ತಾರು ಕೋಟಿ, ಉಳಿದದ್ದಷ್ಟು ಸಾಲ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ. ಕಳೆದ ಬಾರಿಯ ಬಜೆಟ್ ಮತ್ತು ಈ ಬಾರಿಯ ಬಜೆಟ್ ಅನ್ನ ಕಂಪೇರ್ ಮಾಡಿ ನೋಡೋದಾದ್ರೆ, ಕಳೆದ ಬಾರಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಬಜೆಟ್ಟು, ಸಾಲ ಕಳೆದ ಬಾರಿ ಒಂದು ಲಕ್ಷದ ಐದು ಸಾವಿರ ಕೋಟಿಯನ್ನ ಸಿದ್ದರಾಮಯ್ಯನವರು ಸಾಲ ಮಾಡಿದ್ರು. ಈ ಬಾರಿ ಅದು ಹತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ, ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿಗೆ. ಸಾಲದ ಮರುಪಾವತಿ ಕಳೆದ ಬಾರಿ ಇಪ್ಪತ್ತೈದು ಸಾವಿರ ಕೋಟಿಯನ್ನ ಸಾಲಕ್ಕಾಗಿ ರಾಜ್ಯ ಖರ್ಚು ಮಾಡಿತ್ತು. ಈ ಬಾರಿ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ಕೋಟಿಯಾಗಿದೆ. ಬಂಡವಾಳ ವೆಚ್ಚವನ್ನ ನೋಡಿ, ಐವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೇಳು ಕೋಟಿ ಕಳೆದ ಬಜೆಟ್ನಲ್ಲಿದ್ದಂತಹ ಬಂಡವಾಳ ವೆಚ್ಚ, ಅದು ಸಿಗ್ನಿಫಿಕೆಂಟ್ ರೈಸ್ ಆಗಿದೆ, ಅರವತ್ತೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಕಳೆದ ಬಾರಿ ಗ್ಯಾರಂಟಿಗೆ ಮೀಸಲಿಟ್ಟಂತಹ ಹಣ ಎಷ್ಟು? ಐವತ್ತೆರಡು ಸಾವಿರ ಕೋಟಿ. ಅಂದರೆ ಅಭಿವೃದ್ಧಿಗೆ ಉಳಿದದ್ದು ಬರೀ ಮೂರು ಸಾವಿರ ಕೋಟಿ. ಈ ಬಾರಿ ಸ್ವಲ್ಪ ಪರವಾಗಿಲ್ಲ, ಐವತ್ತೊಂದು ಸಾವಿರ ಕೋಟಿ ಗ್ಯಾರಂಟಿಗೆ ಮೀಸಲಿಟ್ಟಿದ್ದಾರೆ. ಇನ್ನು ಉಳಿದ ಹದಿನೇಳು ಸಾವಿರ ಕೋಟಿ ಉಳಿಯುತ್ತೆ. ಅದರಲ್ಲೇ ರೋಡು, ರಸ್ತೆ ಎಲ್ಲ ಯೋಜನೆಗಳಿಗೂ ಹಣ ಕೊಡಿ ಕೊಡಬೇಕಾದಂತಹ ಅನಿವಾರ್ಯತೆಯಲ್ಲಿದ್ದಾರೆ. ಈಗ ಸಿದ್ದರಾಮಯ್ಯನವರು ಸಾಲ ಮಾಡ್ತಿದ್ದಾರೆ ಅಂತ ಬಿಜೆಪಿಯವರು ಆರೋಪ ಮಾಡ್ತಾ ಇದ್ದಾರೆ. ಹಾಗಿದ್ರೆ ರಾಜ್ಯದ ಸಾಲ ಎಷ್ಟು? ಬಜೆಟ್ನಲ್ಲಿ ರಾಜ್ಯದ ಸಾಲದ ವಿವರವನ್ನು ಕೂಡ ಕೊಡಲಾಗಿದೆ. ರಾಜ್ಯದ ಸಾಲ ಏಳು ಲಕ್ಷದ ಅರವತ್ನಾಲ್ಕು ಸಾವಿರದ ಆರುನೂರ ಐವತ್ತೈದು ಕೋಟಿ, ಏಳೂವರೆ ಕೋಟಿಯನ್ನ ದಾಟಿದೆ ರಾಜ್ಯದ ಸಾಲ.
ಈ ಕಳೆದ ಎರಡು ವರ್ಷದಲ್ಲಿ ಅತ್ಯಂತ ಹೆಚ್ಚು ಸಾಲ ಮಾಡಿದ್ದು ಕಳೆದ ಎರಡು ಬಜೆಟ್ಗಳಲ್ಲಿ ಒಂದು ಲಕ್ಷ ಕೋಟಿಯನ್ನು ಮೀರಿದಂತಹ ಸಾಲ ಆಯಿತು. ಎರಡು ವರ್ಷದ ಬಜೆಟ್ನಲ್ಲಿ ಎರಡು ಲಕ್ಷದ ಇಪ್ಪತ್ತೊಂದು ಸಾವಿರದ ನಾನೂರ ಹದಿನಾರು ಕೋಟಿಯನ್ನು ಸಾಲ ಮಾಡಲಾಗಿದೆ. ಈಗ ಗ್ಯಾರಂಟಿ ಯೋಜನೆಗಳಿಗೆ ಅನುದಾನವನ್ನು ಎಷ್ಟು ಕೊಡಲಾಗಿದೆ ಅಂತ ನೋಡಿದರೆ, ಗ್ಯಾರಂಟಿ ಯೋಜನೆ ಈ ಸರ್ಕಾರದ ಫ್ಲಾಗ್ಶಿಪ್ ಯೋಜನೆ, ಕೊಡಲೇಬೇಕು ಅನ್ನುವ ಒತ್ತಡ ಈ ರಾಜ್ಯ ಸರ್ಕಾರದ ಮೇಲಿತ್ತು. ಪದೇ ಪದೇ ಗ್ಯಾರಂಟಿಗಳನ್ನು ನಿಲ್ಲಿಸ್ತಾರೆ, ಗ್ಯಾರಂಟಿಗಳ ಪರಿಷ್ಕರಣೆಯಾಗುತ್ತೆ, ಗ್ಯಾರಂಟಿಗಳಿಗೆ ಕಾಂಗ್ರೆಸ್ನ ಶಾಸಕರದ್ದೇ ವಿರೋಧ ಇದೆ, ಸಚಿವರ ವಿರೋಧ ಇದೆ, ಈ ರೀತಿಯಾಗಿ ಚರ್ಚೆಗಳೆಲ್ಲ ಆದರೂ ಕೂಡ ಕಾಂಗ್ರೆಸ್ ನಾವು ಮಾತು ಕೊಟ್ಟಿದ್ದೀವಿ, ಅದನ್ನು ಉಳಿಸಿಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಬಜೆಟ್ನಲ್ಲೂ ಕೂಡ ಗ್ಯಾರಂಟಿಗೆ ಐವತ್ತೊಂದು ಸಾವಿರ ಕೋಟಿಯನ್ನು ಮೀಸಲಿಡಲಾಗಿದೆ. ಐವತ್ತೊಂದು ಸಾವಿರ ಕೋಟಿ ಟೋಟಲ್ ಸರ್ಕಾರ ಕೊಟ್ಟಂತಹ ಲೆಕ್ಕ. ಈಗ ಬ್ರೇಕಪ್ಸ್ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆ, ಮನೆ ಯಜಮಾನಿಯರಿಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡುವಂತಹ ಯೋಜನೆ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ. ಅತಿ ದೊಡ್ಡ ಅನುದಾನ ಈ ಸರ್ಕಾರದಿಂದ ಯಾವುದಾದ್ರೂ ಯೋಜನೆಗಿದ್ರೆ ಅದು ಗೃಹಲಕ್ಷ್ಮಿ ಯೋಜನೆಗೆ. ಇತ್ತೀಚೆಗಷ್ಟೇ ದೊಡ್ಡ ಕಾಂಟ್ರವರ್ಸಿ ಆಗಿತ್ತು, ಮೂರು ತಿಂಗಳು ಹಣ ಕೊಟ್ಟಿಲ್ಲ ಗೃಹಲಕ್ಷ್ಮಿದು, ಐದು ತಿಂಗಳ ಹಕ್ಕಿ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ದುಡ್ಡು ಕೊಟ್ಟಿಲ್ಲ ಅಂತ. ಐದು ಕೆ ಜಿ ದುಡ್ಡು ಕೊಡ್ತಾ ಇದ್ರು, ಇನ್ಮೇಲೇನೋ ಅಕ್ಕಿ ಅಕ್ಕಿನೇ ಕೊಡ್ತಾರಂತೆ, ಆ ದುಡ್ಡು ಕೊಟ್ಟಿಲ್ಲ ಅಂತ. ಈಗ ನಾಲ್ಕು ತಿಂಗಳಾಗಿದೆ, ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿಯ ಹಣ ಬಂದಿಲ್ಲ, ಇನ್ನೇನು ಬರುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳ್ತಿದ್ದಾರೆ. ಇದು ಮುಂದಿನ ವರ್ಷದ್ದು ಏಪ್ರಿಲ್ ಒಂದರಿಂದ ಆರಂಭವಾಗುವಂತಹ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತಾರರ ಆರ್ಥಿಕ ವರ್ಷದ ಲೆಕ್ಕಾಚಾರ ಇದು. ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿಯನ್ನ ಗೃಹಲಕ್ಷ್ಮಿಗಾಗಿ ಮೀಸಲಿಡಲಾಗಿದೆ. ಗೃಹ ಜ್ಯೋತಿ ಇನ್ನೂರು ಯೂನಿಟ್ವರೆಗೆ ಉಚಿತ ವಿದ್ಯುತ್, ಅದಕ್ಕೆ ಹತ್ತು ಸಾವಿರದ ನೂರು ಕೋಟಿ. ಶಕ್ತಿ ಯೋಜನೆ, ಮಹಿಳೆಯರಿಗೆ ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣದ ಯೋಜನೆ, ಅದಕ್ಕೆ ಐದು ಸಾವಿರದ ಮುನ್ನೂರು ಕೋಟಿಯನ್ನ ಮೀಸಲಿಡಲಾಗಿದೆ. ಇನ್ನು ಅನ್ನಭಾಗ್ಯ, ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಪ್ರತಿ ಕುಟುಂಬಕ್ಕೆ ಹತ್ತು ಕೆ ಜಿಯ ಅಕ್ಕಿಯನ್ನು ಕೊಡಲಾಗುತ್ತೆ. ಹತ್ತು ಕೆ ಜಿಯಲ್ಲಿ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ ಬರುತ್ತೆ. ಉಳಿದ ಐದು ಕೆ ಜಿಯನ್ನು ಪ್ರತಿ ಕುಟುಂಬದ ಪ್ರತಿ ಸದಸ್ಯರಿಗೆ ಹತ್ತು ಕೆ ಜಿ, ಉಳಿದ ಐದು ಕೆ ಜಿಯನ್ನು ರಾಜ್ಯ ಸರ್ಕಾರ ಕೊಡುತ್ತೆ. ಇತ್ತೀಚಿನವರೆಗೂ ಮೂವತ್ನಾಲ್ಕು ರೂಪಾಯಿ ಪ್ರತಿ ಅಕ್ಕಿಗೆ ರಾಜ್ಯ ಸರ್ಕಾರ ದುಡ್ಡು ಕೊಡ್ತಾ ಇತ್ತು. ಮಾರ್ಕೆಟ್ನಲ್ಲಿ ಇಪ್ಪತ್ತೆರಡು ರೂಪಾಯಿಗೆ ಅಕ್ಕಿ ಸಿಗ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ನಾವು ಅಕ್ಕಿಯನ್ನೇ ಕೊಡ್ತೀವಿ ಅಂತ ಅದಕ್ಕೆ ಅನುದಾನವನ್ನು ಗ್ಯಾರಂಟಿಗಳ ಲಿಸ್ಟ್ನಲ್ಲಿ ಉಲ್ಲೇಖ ಮಾಡಿಲ್ಲ. ಆದರೆ ಆಹಾರ ಮತ್ತು ನಾಗರಿಕ ಪೂರೈಕೆ ಖಾತೆಗೆ ಏನು ಹಣವನ್ನು ಮೀಸಲಿಡಲಾಗುತ್ತೆ, ಆ ಹಣದಲ್ಲಿ ಒಂದು ಸುಮಾರು ಒಂದು ಆರು ಸಾವಿರ ಕೋಟಿ ಅನ್ನಭಾಗ್ಯ ಯೋಜನೆಗೆ ಖರ್ಚಾಗುವಂತಹ ನಿರೀಕ್ಷೆ ಇದೆ. ಯುವ ನಿಧಿ ಡಿಪ್ಲೊಮಾ ಗ್ರಾಜ್ಯುಯೇಟ್ಗಳಿಗೆ ಒಂದೂವರೆ ಸಾವಿರ, ಡಿಗ್ರಿ ಆದಂತಹ ಅವರಿಗೆ, ಡಿಗ್ರಿ ಆಗಿ ನಿರುದ್ಯೋಗಿಗಳಾಗಿರುವವರಿಗೆ ಮೂರು ಸಾವಿರ ಹಣ. ಆ ಯೋಜನೆಗೂ ಕೂಡ ಎಷ್ಟು ಹಣ ಅಂತ ಮೀಸಲಿಟ್ಟಿಲ್ಲ. ಅದು ಅಪ್ಲಿಕೇಶನ್ ಎಷ್ಟು ಜನ ಹಾಕ್ತಾರೆ, ಅದರಲ್ಲಿ ಎಲಿಜಿಬಲ್ ಎಷ್ಟು ಅನ್ನುವುದರ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಅದು ಕೂಡ ಯುವಜನ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ನೀಡಲಾಗುತ್ತೆ. ಅದಕ್ಕೂ ಸ್ಪೆಸಿಫಿಕ್ ಸ್ಪೆಸಿಫಿಕ್ ಅಮೌಂಟನ್ನು ಫಿಕ್ಸ್ ಮಾಡಿಲ್ಲ.
ಹಾಗಿದ್ರೆ ಇಷ್ಟೆಲ್ಲ ಆಯಿತು, ಗೃಹಲಕ್ಷ್ಮಿ ಗ್ಯಾರಂಟಿಗಳ ಕಮಿಟ್ಮೆಂಟನ್ನು ಕಾಂಗ್ರೆಸ್ ಉಳಿಸಿಕೊಳ್ಳುವಂತಹ ಪ್ರಯತ್ನ ಮಾಡಿದೆ. ತುಂಬ ಬಜೆಟ್ ಕನ್ಸ್ಟ್ರೈಂಟ್ಸ್ ಇದ್ರೂ ಕೂಡ ಗ್ಯಾರಂಟಿ ಕಮಿಟ್ಮೆಂಟನ್ನು ಉಳಿಸಿಕೊಳ್ಳುವ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ಆದರೆ ಈ ಸರ್ಕಾರದ ವಿರುದ್ಧ ಇವತ್ತು ಗಂಭೀರ ಆರೋಪ ಬಂದಿದೆ, ಅದು ಇದು ಮುಸ್ಲಿಮರ ಬಜೆಟ್ ಅನ್ನೋದು. ನಿಜವಾಗ್ಲೂ ಇದು ಮುಸ್ಲಿಮರ ಬಜೆಟಾ? ಬಿಜೆಪಿ ಯಾಕೆ ಈ ರೀತಿಯ ಆರೋಪವನ್ನು ಮಾಡ್ತಾ ಇದೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.